ಮಗ ಏನು ಮಾಡಿದ್ಲ ಅಕ್ಕ?
ಏನೋ ಮಾಡಿದ್ಲು ಬಿಡವ.
ಅಲ್ಲಕಲ್ಲ ನೀನು ಸರಿ ಬಿಡು, ಅವ್ಳು ಸರಿ ಅದನು ಕಣ. ಅಲ್ಲ ಹೆಣ್ಣು ಕರ್ಕೊ ಹೋಗಿದ್ದೀಯೇ, ಇದ್ಬಿಟ್ಟೆ ಬರ್ಬೇಕು ತಡಾರ್ಕೆ ಏನಾಯ್ತಿತ್ತು ಏನಾಯ್ತಿತ್ತು? ನೀನು ಸರಿ ಅದನ್ಕನ ಹಾಕು. ಇದ್ಬಿಟ್ಟು ತಡಾರ್ಕೆ ಒಂದ್ ದಿವಸ ಇದ್ದೋ ಎರಡು ದಿವಸ ಇದ್ದೋ ಅಚ್ಚುಕಟ್ಟಾಗಿ ಬರ್ದಾನೆ ಬಿಟ್ಟು ಕರ್ಕೊಂಡು ಅಲ್ಲೇ ಬಂದಿದೆಯಲ್ಲ.
ನೀನು ಅಳಿಮಯ್ಯ ಹೊಸ ಚೆನ್ನಾಗಿ ಮಾತಾಡ್ನಿಲ್ಲ ಬಿಡು, ಇರಬೇಕು ಅಲ್ಲಿ ನಾವು.
ಅದಕ್ಕೆ ಮಗ ಜಯಲಕ್ಷ್ಮಿನೂ ಏನು ಸರಿಯಾಗಿ ಮಾತಾಡ್ನೇ ಇಲ್ಲ ಸುದ್ದಿಯ. ನೀನು ಸಪ್ಕದೆ ಯಾಕೆ ಏನಾಯ್ತು? ಯಾಕ್ಲ ಅಕ್ಕ ಮಾತಾಡ್ಸ್ನಿಲ್ವಾ? ದಪ್ಪ ದಿಪ್ಪಿಯಾಗಿ ಮಾತಾಡ್ಸೋದಿಲ್ಲ ಮಗ ಅಕ್ಕ.
ಇಲ್ಲಕ್ಕ ಸುಮ್ಕಿರವ.
ಮತ್ತೆ ಮತ್ತೆ ಯಾಕೆ ಸಪ್ಕಿದೀಯೇ? ಅವಳು ಸಪ್ಕವಳಲ್ಲ.
ಅಕ್ಕ ಏನಿಲ್ಲ, ಹೋದಕ್ಷಣ ಚೆನ್ನಾಗಿ ಮಾತಾಡ್ತು. ಈಗ ಬಂದ್ರೆ ಹಂಗೆ ಹಿಂಗೆ ಅಂದ್ಬಿಟ್ಟು ಅವಳು ನೋಡ್ಬಿಟ್ಟು ಅವಳು ಮಾವನಾಗೆ ಕಲ ಚೆನ್ನಾಗವಳೆ ಹಂಗೆ ಹಿಂಗೆ ಅಂದ್ಬಿಟ್ಟೆಲ್ಲ ಮಾತಾಡ್ಕೊಂಡು ಕುಸ್ ಕುಸಿನ ಕುಂತಿದ್ವ. ಹಂಗು ನಾನೇ ಬಾಯ್ ಬಿಟ್ಟೆ ಹಂಗಂದೆ, ಕೋಳಿ ಕುಯ್ಯಾಕಿಲ್ವ ಹಂಗೆ ಹಿಂಗೆ ಅಂತ ರೇಗಿಸ್ತಾ ಕುಂತಿದ್ದೆ. ಆಯಿತು ಬಿಡ್ಲ ಕುಯ್ತೀನಿ ಮಗ, ಊಟ ಮಾಡ್ಕೊಂಡು ನಾಳೆಗೆ ಹೋಗಿವ್ರಂತೆ, ಬಾವ ಬರಲಿ ಕುಯ್ಸ್ತೀನಿ ಕೋಳಿಯ ಅಂತ ಅಂದ್ಲ. ಹಂಗೆ ಮಾತಾಡ್ತಾ ಕುಂತೀವಿ, ಬಾವ ಬಂದ್ಬಿಟ್ಟು ಅಕ್ಕ ಕೂಡ ಜಗಳಕ್ಕೆ ಬಿದ್ಬಿಟ್ಟೆ. ಹೊಲ್ತಕ್ಕೆ ಕಳೆ ಕೀಳಕ್ಕೆ ಹೋಗ್ದಾನೆ ಹೋಗ್ಬೇಕು ಅಂತ ಅಂದಿಲ್ವ ನಿನ್ನ, ಇನ್ನೂ ಬೇರೆ ಕುಂತಿದ್ಯಲ್ಲ ಹಂಗೆ ಹಿಂಗೆ ಅಂತ. ಆಗ ನಾನು ಯಾಕೋ ಬೇಜಾರಾದಂಗೆ ಆಯಿತು, ಸುಮ್ಮ ಕರ್ಕೊಂಡ್ ಬರ್ತೇನೆ ಇದೆ ಕಣವ.
ಅವನಿಗೇನು ಮೊಲಗ್ರ ಬಂದಿತ್ತಲ್ಲ? ಹಾಂ, ಅದು ಯಾಕಂಗಡನು ದರ್ದ್ರ ನನ್ನ ಮಗ. ಅವೆಣ್ಣು ಏನು ಹೇಳ್ಕೊಳಕಿಲ್ಲ ಅಂತ ನಿಮ್ಮ ಅಕ್ಕ ಹೇಳ್ಕೊಳಕಿಲ್ಲ ಕಲ, ಭಾಳ ಕಿರ್ಕುಳ ಕೊಡ್ತಾವನೆ. ಕೇಳ್ಬೇಕಾಗಿತ್ತು, ಯಾಕೆ ಬಾಬಾ ಹಿಂಗೆ ಆಡಿರಿ ನೀವು, ನಾವೇನೇ ಮಾಡಿದವು ಅಂತ ಕೇಳುವೆ ನೀನು.
ಏನವ ಕೇಳಿ, ನಾವು ಅವ್ರು ಕರೀದಾನೆ ಹೋಗಿರೋದು. ಹಾಂ, ಏನು ಕರೆದಿದ್ರ ಮದುವೆ ಆಗಿದ್ರಿ ಹೊಸ್ದಾಗಿ ಬನ್ನಿ ಊಟ ಮಾಡ್ತೀವಿ ಅಂತ ನಿನ್ನ ಮಾತು ಕಟ್ಕೊಂಡು ಹೋದ್ವಲ್ಲ, ನಮ್ಮ ಮಕ್ಳ ತಗೊಂಡು ನಾವು ಹೊಡ್ಕೋಬೇಕು. ಕರೆಯಕ್ಕೆ ಬಂದಿದ್ರ ಅವರು, ಕರೀದ ತಕ್ಕ ಹೋಗಿದ್ದೆ ತಪ್ಪಾಯ್ತು ನಂದು. ಇನ್ನೇನು ಮಾತಾಡಂಗಿದ್ದದು? ಅವ್ನ ಮನೆ ಒಳಗೆ ಕೂತ್ಕೊಂಡು ಅವ್ನಿಗೆ ಮಾತಾಡಿದ್ರು ಮಾತಾಡ್ಸ್ಕೊಂಡನ ಮಾತಾಡ್ಸ್ಕೊಂಡನವ. ನಾನು ಅದಕ್ಕೆ ಹೋಯ್ಕಿಲ್ಲ ಅಂತಿದ್ದು, ನೀನು ಹೋಗು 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 ಅಕ್ಕ ಅಕ್ಕನ ಮಾತಾಡ್ಸ್ಬೇಕು ಹಂಗೆ ಹಿಂಗೆ ಮದುವೆ ಬರ್ನಿಲ್ಲ ಅಂತ ನೀನಂದೆ. ಹೋಗಿದ್ಕು ಒಳ್ಳೆ ಬಹುಮಾನ ಸಿಕ್ತಲ್ಲ ಚಂದ್ವಾ, ಈಗ ಸರಿ ಆಯ್ತಲ್ಲ ನಿನಗೆ? ಅವಳನ್ನ ಕರ್ಕೊಂಡು ಹೋಯ್ಕಿಲ್ಲ ಯಾವ್ದು ಕೂರ್ಲಿ ನಾನು ಹೋಯ್ತೀನಿ ಅಂದೆ, ನೀನೇನಂದೆ? ಕರ್ಕೊಂಡೋಲ್ಲ ಕರ್ಕೊಂಡೋಲ್ಲ ಅಂತಂದೆ. ಈಗ ನೋಡಿ ಹೆಂಗಾಯ್ತು ಅವಮಾನ.
ಅಯ್ಯೋ ಕಂಡಿದ್ನ ನಾನು, ನಂಗೆ ಎಲ್ಲ ಗೊತ್ತು. ಅವ್ನ ಬಾಯಲ್ಲಿ ಮುನ್ನಾಕ ಹೆಣ್ಣ ಮದುವೆ ಮಾಡ್ಕೊಳ್ಳಿಲ್ವಲ್ಲ ತಂಗೆಯ ಅಂತ, ಯಾಕೋ ತಂಗಿ ಕಂಗ್ ಗಂಟಾಕ್ಬಿಡೋದಂತ ಮಾಡಿದ ನಿನಗೆ, ಮಾಡ್ಕೊಳ್ಳಿಲ್ವಲ್ಲ ಅದಕ್ಕೆ ಅವ್ನಿಗೆ ತಿಕ್ಕುರಿಕಂಡು ಮಾಡು. ಅವ್ನ ಬಾಯಲ್ಲಿ ಮುನ್ನಾಕ ಅವನ. ಓ ಅವನ ಸಾಮಾನ್ಯ ನನ್ನ ಮಗ ಅಲ್ಲ ಕಣವ, ನನ್ನ ಮಗಳಿಗೆ ಒಳಗೆ ಕುಯ್ತಾವ್ರೆ ಕಲ ಅವ್ರು ಮುಂಡೆ ಸಾಮಾನ್ಯದೊಳಲ್ಲ. ಹಾಂ, ಅವಳು ನನ್ನ ಮಗಳು ಹೇಳ್ಕೊಳಕ್ಕೆ ಹಿಂದು ಮುಂದೆ ನೋಡ್ತಾವಳು ಅಷ್ಟೇ. ಆವತ್ತೆ ಗೊತ್ತಾಗ್ನಿಲ್ವ ಏನು ಇಷ್ಟು ಗಾತ್ರಕ್ಕಾಗವಳೆ, ಹೊಲ್ತಕ್ಕೆಲ್ಲ ಓದಾಳಂತೆ ಕರ್ಕೊ ಹೋದಾರಂತೆ, ಬಿಸಿಲು ಬೆಂಕಿ ಗೇಯಿಸ್ತಾವ್ರೆ ಮಕ್ಳಿಲ್ವಲ್ಲ ಅಂದ್ಬಿಟ್ಟು. ಆ ಭಗವಂತನಿಗೆ ಕಣ್ಬಿಡ, ಆ ಭಗವಂತ ಒಂದು ಕಣ್ಬಿಟ್ಟು ನೋಡ್ಬಿಟ್ಟು ಒಂದು ಅಂತದಾರ ಒಂದು ಕುಡಿ ಆಗ್ಬಿಟ್ರೆ ಸರಿ ಆಯ್ತದೆ. ಏನು ಮಾಡಿ ಆ ಭಗವಂತನಿಗೆ ಕರುಣೆ ಅನ್ನೋದೇ ಇಲ್ವಲ್ಲ. ನಾವೇ ಮಾಡಬಾರ್ದನ್ನೇ ಮಾಡ್ದು ಆ ನಡಿಪದ್ದೇವ್ರಿಗೆ ಅರ್ಕೆ ಕಟ್ಕೊಂಡಿವಿ. ಆ ಹಾಸ್ಪಿಟ್ಲು ಅಲ್ಲಿಗೆ ಇಲ್ಲಿಗೆ ಅಂತ ತೋರಿಸಿ ಅಷ್ಟೆಲ್ಲ ಮಾಡಿದ್ರುವೆ ಒಂದು ಹೆಣ್ಣು ಹೊಟ್ಟೆಲ್ ಒಂದು ಕುಡಿ ನೋಡ್ನಿವಲ್ಲ. ಅದಕ್ಕೆ ಹಂಗೆ ಆಡ್ತಾನೆ, ಏನಂದ್ರು ಇರ್ತಾಳೆ ಅಂತ. ಇವಳು ನಿಮ್ಮ ಅಕ್ಕ ನಮ್ಮ ಕುಟೆ ಮುನ್ಸು ಬಿಚ್ಚಿ ಹೇಳ್ಕೊಂಡ್ರೆ ಆಯ್ತದೆ, ಅವಳು ಹೇಳ್ಕೊಳಕಿಲ್ಲ. ಏನು ಮಾಡಿಯಪ್ಪ, ನಾನು ತಡ್ಕೊಂಡು ಕುಂತೀವ್ನಿ, ಮಾತಾಡೋಕೆ ಬಾಯಿ ಇಲ್ಲ, ಏನು ಮಾಡಿ? ಅದಕ್ಕೆ ಅಕ್ಕ ಇಲ್ಲಿ ಬರೋಕಿಲ್ಲಕಲ್ಲ, ಇಲ್ಲಿ ಗಂಟ ಸುಮಾರಾಗಿದ್ದ ತಂಗಿ ಹಂಗಾರ ಮಾಡಿ ಗಂಟಕ್ಕದ ನಿನಗೆ ಅಂತ ಮಾಡ್ತಿದ್ದ ನಿಮ್ಮ ಭಾವ. ಅದಕ್ಕೆ ಗಿಣ್ಮಿಣಿ ಹಂಗಿದ್ದ. ಯಾವಾಗ ಹೆಣ್ಣು ಮಾಡ್ಕೊಳಕಿಲ್ಲ ಅಂತ ಗೊತ್ತಾಯ್ತು, ಬಿಗಿ ಆದ. ಇಲ್ಲ ಒಂದು ಒಬ್ಬನ ಮಾತು ಕರ್ಕ ಬರ್ನಿಲ್ಲ, ಮದುವೆಗೂ ಕರ್ಕ ಬರ್ನಿಲ್ಲ. ಕೇಳ್ಬೇಕಾಗಿತ್ತು ಅಕ್ಕನ, ಯಾಕೆ ಕರ್ಕ ಬ ಯಾಕೆ ಬರ್ನಿಲ್ಲ ನೀನು ಅಂತ ಕೇಳುವೆ.
ಹ್ಞೂ ಕೇಳಿದೆ, ಹ್ಞೂ ಅದೇ ಹಂಗೆ ಕರ್ಕೊ ಬರ್ಲಿಲ್ಲ ಬಾವ ಅಂತಾನೆ ಅಂದ್ಲು ಅವಳುವೆ.
ಇನ್ನೇನು ಮಾಡೋಣಪ್ಪ ಅವಳು, ನಾವು ಅವಳನ್ನ ಇಷ್ಟ ಮಾಡಂಗಿದ್ದಲ್ಲ ಮಗ. ಮಾ ಎಲ್ಲವ ರೂನ್ ಪಿಟಿಂಗು ಕಲೋ. ಆ ಮುಂಡೆ ಅರ್ಧ ಚಾಡಿ ಹೇಳ್ಕೊಟ್ಟು ಹೇಳ್ಕೊಟ್ಟು ಏನು ಎತ್ತಿದಳ್ಳ, ಏನು ಎಣ್ಣೆ ಎತ್ತಿದಳೋ ಗಂಡು ಎತ್ತಿದಳೋ, ಏನು ಮಾಡಬೇಕು ನೀನು, ಅವಳಿಗೆ ಯಾಕೆ ಸೌಕರ್ಣ ನೋಡಬೇಕು ಅಂದ್ಬಿಟ್ಟು ಒಂದು ಸೀರೆನ ತಕೊಡಕ್ ಬಿಡಕ್ಕಿಲ್ವಂತೆ, ಏನು ಮಾಡಕ್ಕಿಲ್ವಂತೆ. ಇವಳು ಬಾಯ್ ಬಿಟ್ಟು ಹೇಳ್ತೇ ಇಲ್ಲ, ನಮ್ಗೆ ಹೇಳೋರಿಲ್ವಾ?
ಏನು ಮಾಡಿಯಪ್ಪ, ಅವಳ ಹಣೆ ಬರೋ ಸರಿಲ್ಲ. ಎಂತೆದಾರು ಒಂದು ಕುಡಿ ಆಗ್ಬಿಟ್ಟಿದ್ರೆ ಅವನಿಗೆ ಮಕ್ಕಳು ಮರಿ ಅಂತ ನಾರಿ ಇವಳ ಮೇಲೆ ಆಸೆ ಆಗೋದು ಇಲ್ವಲ್ಲ. ಅದಕ್ಕೆ ಹೆಂಗೋ ನನ್ನ ಮಗಳು ವನವಾಸತ್ತ ಕುಂತವಳೆ, ಅಷ್ಟೋ ಇಷ್ಟೋ ಆಸ್ತಿ ಬೇರೆ ಅದೇ ಮನೆ ಕಟ್ಕೊಂಡವ್ರಲ್ಲ, ಅದಕ್ಕೆ ಅವನು ವಾಲಾಡ್ ವಾಲೆ ಕಳ್ಕೊತವೆ ಮುಂಡೆವು. ಏನು ಮಾಡಿ ಅಯ್ಯೋ ಸುಮ್ಮನಿರತ್ತಾಗೆ.
ಕುತ್ಕೋ, ನಾನು ಹೇಳ್ದೆ ಆಗಲೇ ಬೇಡಕನವ ಅಲ್ಲಿಗೆ ಅಕ್ಕನ್ ಮಾಡೋದು ಬೇಡ ಅಂತ. ನೀನು ಕೇಳ್ದ ಕುಣ್ಕೊಂಡು ಕುಣ್ಕೊಂಡು ಮಾಡಿದೆ.
ಅಯ್ಯೋ ಏನು ಮಾಡಿಯಪ್ಪ, ಹಂಗೆ ಬಂಡ್ ಬಂಡ್ ಮಾತಾಡಿದ್ರಲ್ಲ, ಹಂಗೆ ನೋಡ್ಕೊತೀವಿ ಹಿಂಗೆ ನೋಡ್ಕೊತೀವಿ ಅಂತ ಹಂಗಂದ್ರಲ್ಲಪ್ಪ. ಮಾಡಿದೆ ಹೆಂಗೋ ಸುಮಾರಾಗಿ ಅನುಕೂಲ ಆಗ ಅವರೆಲ್ಲ ಮನೆ ಕಡೆ ಅಂದ್ಬಿಟ್ಟು ಮಾಡಿದೆ, ಚೆನ್ನಾಗಿ ನೋಡ್ಕೊತಾರೆ ಅಂದ್ಬಿಟ್ಟು ಹಿಂಗೆ ಮಾಡ್ತಾರಂತ ಯಾರು ಕಂಡಿದ್ರು? ಹಂಗಾರೆ ಭಾಳ ಬೇಜಾರು ಮಾಡ್ಬಿಟ್ರಲ್ಲ. ಕಾಪಿ ಗೀಪಿ ಊಟ ಗೀಟ ಉಂಡ್ರೋ ಇಲ್ವೋ?
ಅಯ್ಯೋ ಯಾವ ಊಟ ಬಾವ ಪಾಪ ಅಕ್ಕ ಹೋದ ತಕ್ಷಣ ಖುಷಿ ಖುಷಿ ಪಡ್ನಿಲ್ಲ. ಇವಳು ನೋಡ್ಬಿಟ್ಟು ಜಯಲಕ್ಷ್ಮಿಯ ಮಾವನಂಗೆ ಅದಲ್ಲ ಅಂದ್ಬಿಟ್ಟು ಸೀರೆ ಚೆನ್ನಾಗಿರೋದು ಹುಟ್ಟಿದ್ಲಲ್ಲ, ಅಯ್ಯೋ ಕಣ್ಣು ಹೆಸ್ರು ಆಯ್ತದೆ, ಮೊದಲು ಹೋಗಿ ಬಟ್ಟೆ ಚೇಂಜ್ ಮಾಡು ಸೀರೆ ಚೇಂಜ್ ಮಾಡೋಗು ಅಂದ್ಬಿಟ್ಟು ಸೀರೆ ಬದಲಾಯಿಸಿಸ್ಕೊಂಡು ಆಮೇಲಿಂದ ಒಸಿ ಆಸೆ ಮಾಡಿದ್ದಿಲ್ಲ ಒಂದು ಎರಡು ಸೀರೆ ಅಂದ್ಬಿಟ್ಟು ಎದುರುಗಡೆ ಎಲ್ಲ ಕುತ್ಕೊಂಡು ಒಸಿ ಅಕ್ಕ ಇವಳನ್ನೇ ದೂರ ದೂರ ನೋಡೋಳು ಪಾಪ ಆಸೆಯಿಂದ. ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡಿದ್ರು. ಅಷ್ಟೊತ್ತು ಬಂದ್ಬಿಟ್ಟಕ್ಕ ನಾವು ತೊಡಗಲ್ಲ, ಬಂದ್ಬಿಟ್ಟು ಒಂದೇಗಳಿಗೆ ಬೇಜಾರು ಮಾಡ್ಬಿಟ್ಟ. ಅಯ್ಯೋ ಯಾಕೋ ಸರಿ ಗೊತ್ತಿಲ್ಲ ಇರೋದು ಬೇಡ ಅನ್ಕೊಂಡು ನನಗೂ ಯಾಕೋ ಬೇಜಾರಾಯಿತು, ಸುಮ್ಮ ಕಾಡ್ದು ಬರ್ತೇನೆ ಇದೆ ಅತ್ತಾಗೆ.
ಬಿಡತ್ತಾಗೆ ಇನ್ನೇನು ಮಾಡಿಯೇ, ಒಳ್ಳೆ ಕೆಲಸನೇ ಮಾಡಿದ್ದೆ ಬಿಡು. ಇನ್ನೇನಲ್ಲಿ ಇಲ್ಲ ಪ್ರೀತಿಯಿಂದ ಮಾತಾಡಿದರೆ ಒಂದು ದಿವಸ ಇದ್ಬಿಟ್ಟು ಬರ್ಬೋದಾಗಿತ್ತು. ಕರ್ಜಿಕಾಯಿ ಗಿರ್ಜಿಕಾಯಿ ತಿನ್ಲಾಕ.
ಹ್ಞೂ ಕೊಟ್ಟು ಆಟ ಬಂದಲ್ಲವ ಅವ್ನು ತಿಂದಿಲ್ಲ, ಆಮೇಲೆ ತಿಂತೀನಿ ಅಂದ್ಬಿಟ್ಟು ಮಡಿಕಂದ್ಲು ತಿಂತಾಳಾಕು.
ಅಯ್ಯೋ ಕಾಣೆ ಕಣವ, ಅವಳಿದ್ಲ ಅವಳಿದ್ಲಲ್ಲ ಮಾತಾಡ್ಸದ್ಲ.
ಹ್ಞೂ ಹ್ಞೂ ಇದ್ಲಲ್ಲ ಇದ್ಲ ಬೆಣ್ಣುವೆ. ಹ್ಞೂ ಅದೇನೋ ಅಂದ್ಲು ಕಣವ, ಅದೇನು ಅಂದ್ಲ ಕಣೆ, ಏನು ಮಕನ ಊರಿಸ್ಕೊಂಡು ಒಳಗೆ ಹೋದ್ಲು. ಅಕ್ಕ ನನ್ನ ತಮ್ಮನ ಇರ್ತಿ ಕಣವ ಅಂತ ಅಂದ ತಕ್ಷಣ ಕೊಸರ್ನು ಹೋದ್ಲು, ಇನ್ನು ಈಚೆಗೆ ಬರಲಿಲ್ಲ ಅವಳು ಒಳಗೆ ಸೇರ್ಕೊಂಡವಳು.
ಅಯ್ಯೋ ಬರ್ದಾರ ಇರ್ಲ ಹಾಕು, ಬರ್ದಾರ ಇರ್ಲಂತೆ. ಅವಳನ್ನ ಹುಟ್ರ ಬಜ್ಗುರ್ ಸಟಿ ತಂದಿನ ಮನೆ ಸೇರ್ಸ್ಕೊಬಿಟ್ಟು ಒಂದು ಬೋಸ್ತಾ ಕುತ್ಕೊಳತ್ತೆ, ಅದೊಳೆ ಸರಿ ಆಯಿತು. ಅಯ್ಯ ಬಿಸಾಕ್ಲ ಮಗ.
ಅಯ್ಯೋ ಹೋಗು ಸುಮ್ಮನೆ ತಗೆ ಥೂ, ನನಗಂತೂ ಯಾಕಾರ ಓದ್ನು ಅನ್ಸ್ಬಿಡ್ತು ಕಣವ, ಒಸಿ ಬೇಜಾರಾಗ್ಲಿಲ್ಲ.
ಅಯ್ಯೋ ಬುಡ್ಲ ಮಗ, ಈಗ ಆಗಿದ್ದಾಯ್ತು ಬಿಡು, ಇನ್ನು ಹೋಗೋದು ಬೇಡ, ಇನ್ನು ಬುಟಾಕು. ಅಯ್ಯೋ ಇವಳು ಅವತ್ತು ಬಂದೋಳು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಹೋಗ್ತಾನೆ ಬಿಟ್ಟು ಆ ಮುತ್ಕಿ ಮಾತು ಕಟ್ಕೊಂಡು ಅವಳು ಚಾಡ್ಗುರ್ಕಿ ಮಾತ ಕ್ವಾಸಾರ್ ಪಿಸಾರ್ ಅನ್ಕೊ ಓದ್ಲಕ್ಕಲ್ಲ ಮಗ. ಅಚ್ಚುಕಟ್ಟಾಗಿ ಕೋಳಿ ಬಣ್ಣೆ ಸುಣ್ಕೊಂಡು ಒಂದಿವ್ಸ ಇದ್ಬಿಟ್ಟೆ ಹೋಗೋಳು. ಏನಾಗೋಯ್ತಿತ್ತಪ್ಪ, ಏನಾಗೋಯ್ತಿತ್ತು, ಹೆಂಗೋ ಕಳ್ಸೋದು ಕಳ್ಸಿದ ತಾನೆ.
ಹ್ಞೂ ಇರಕ್ಕೆ ಕಳ್ಸಿದ ನಿನಗೆ, ಸುಮ್ಮ ಕಳ್ಸಿರೋದ್ಕಂಡು ಸುಮ್ಮ ಕುತ್ಕೋ. ಓ ಇವಳು ಎಲ್ಲ ಆಟ ಮಾಡಾಳೆ, ಹೋಗ್ಬಿಟ್ಟು ಸಂಜೆ ಹೊತ್ತು ಬಂದ್ಬಿಡು ಅಂದಿರೋದಕ್ಕೆ ಅವಳು ಹಂಗೆ ಅಕ್ಕ ಫಾಸ್ಟಾಗಿ ಹೋಗಿರೋದು.
ಕಾಣೆ ಕಣಪ್ಪ ಕಾಣೆ, ಇವ್ರು ಇವ್ರು ಅವತಾರಗಳೇ ಅರ್ಥ ಆಯ್ಕಿಲ್ಲ. ಅಲ್ಲ ಬಂದಾಗ ಚೆಂದಾಗಿ ತಿನ್ಬಿಟ್ಟು ತೇಗ್ಬಿಟ್ಟು ಹೋಯ್ತಾನೆ ಇಲ್ಲಿ. ಆ ಓದೋರ್ಗೆ ಅಚ್ಚುಕಟ್ಟಾಗಿ ಅಡುಗೆ ಮಾಡಿ ಇಕ್ಕಿ ಕಳಿಸ್ತಾನೆ ಬಿಟ್ಟು ಯಾವ ಥರ ಬುದ್ಧಿ ಕಲ್ತಾನ ನೋಡು, ಯಾವ ಥರ ಬುದ್ಧಿ ಕಲ್ತಿದ್ದಾನು ಅಂತ.
ಕಲೀಲಿ ಕಲೀಲಿ ಬಿಡವ, ಅವ್ರಿಗೆ ಒಳ್ಳೇದು, ನಮ್ಗೆ ಏನವ ಅವ. ಇನ್ನೊಂದ್ಸತಿ ಹೇಳ್ತಾನೆ ಕೇಳ್ಕೊಬಿಡು, ಇನ್ನೇನಾರು ನೀನು ಅಲ್ಲಿ ಹೋಗು ಗೀಗು ಅಂತ ಅಂದ್ಬಿಟ್ರು ಮಾತ್ರ ನಾನು ಸುಮ್ಕೆ ನಾನು ಹೇಳ್ತೇನೆ ಕೇಳ್ಕೊ. ಇವತ್ತು ನಾನು ಹೆಂಡ್ತಿ ಕರ್ಕೊಂಡು ಹೋಗ್ಬಿಟ್ಟು ಅವಮಾನ ಆಗಿ ಬಂದದೆ.
ಅಯ್ಯೋ ಇನ್ಯಾಕೆ ಹೇಳನೆ, ಬೇಡಕ್ಕಂತ ಬಿಡು, ಅವಳ ಹಣೆ ಬರ ಬಿಡಪ್ಪ. ಇನ್ನೇನು ಮಾಡೋಣ ನಾನು, ಈಗ ಮದುವು ಬರ್ನಿಲ್ಲ, ಇನ್ನು ತಿರುಗಿ ಬರ್ನಿವಲ್ಲ ಅಂತ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಕಳಿಸ್ದೆ. ಅವಳ್ದೇನು ತಪ್ಪಿಲ್ವಲ್ಲ, ಮಾತಾಡ್ಸಿಲ್ವಾ, ಮಾತಾಡ್ಸ್ ಕಳ್ಸೋಳಲ್ಲಪ್ಪ, ಅವಳೇನೋ ತಪ್ಪು ಮಾಡಂಗಿದ್ದದ ಮಗ.
ಅಕ್ಕಂದೇನು ತಪ್ಪು ಮಾಡಿ ಎದರ ಹಬ್ಬ ಉಣ್ಮೆಗೆ ಕಳಿಸ್ತಾವಲಿ ಸುಮ್ಕಿರು, ಇಳಿಸ್ತೀನಿ ಆಮೇಲೆ ಮರುವದಿಯೇ. ಈಗೇನು ಮಾತು, ಅವ್ರ ಮನೆ ಬಾಗ್ಲಿಗೆ ಹೋಗಿ ಜಗಳಾಡ್ರೆ ತಪ್ಪಾಯ್ತದೆ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಬಂದೀವಿ. ಹಬ್ಬ ಉಣ್ಮೆಗೆ ಯಾವ್ದು ಕರಿ ಹೇಳ್ತಾ ಕಳ್ಸೋಕಿಲ್ಲ ಅಂದಾಗ ಸರಿಯಾಗಿ ಇಳಿಸ್ತೀನಿ ಮರುವದಿಯ, ಸುಮ್ಬಿಟ್ಟನ. ಇನ್ನು ಅಕ್ಕನೇನೋ ಮಾರಾಕ್ಬಿಟ್ಟಿದ್ದವ ಅವ್ರ ಮನೆಗೆ.
ಮಾರ ಹಾಕೋದ್ಲಕ್ವೆ ಅಲ್ವಪ್ಪ, ಕೊಟ್ಟೆನ್ ಕೂಲ್ಕೋರ್ಗು ಹೆಂಗೋ ಅವಳು ಅನ್ವಾಸ ಹತ್ಕೊಂಡು ಅವಳು ಇರಲಿ ಬಿಡು ಮಗ ಬಿಡು. ಆ ದೇವ್ರ ದಯ ಏನಾದಿದ್ರೆ ಅವಳು ಹೊಟ್ಟೆಲಿ ಒಂದು ಕುಡಿ ಆಗ್ಬಿಟ್ಟಿದ್ರೆ ತಗೆ ಏನು ಸರಿಯಾಗಿರೋದು ಮಾತೆತ್ರ ಸಾಕು ಹಂಗುಸ್ತಳಕಲ್ಲ ಮುತ್ ಮುಂಡೆ ಅವ್ರ ಹತ್ತು ಮುಂಡೆ ಓಸಿ ಹಂಗ್ಸಕ್ಕಿಲ್ಲ. ನಾನು ಹೋದಾಗ್ಲೂ ಅಯ್ಯೋ ಅವ್ರಿಗೆ ಅಲ್ಲಿ ಬಸ್ರಾಗವಳೆ. ಈಗ ಆರು ತಿಂಗಳ ಮದುವೆಯಾಗ ಆಲೆಯ ಬಸ್ರಿ ಈಗ ವರ್ಷದಲ್ಲಿ ಮದುವಾಗಿ ಆಲೆ ಮಗಿನ ಎತ್ತವಳೆ. ಹಂಗೆ ಹಿಂಗೆ ಅನ್ಕೊಂಡು ಅಂಗುಸ್ತಾ ಕುತ್ಕತ್ತಾಳೆ ಕಲ ಮಗ, ಅಂಗುಸ್ತಾ ಕುತ್ಕತ್ತಾಳೆ. ಇವಳು ನೀ ಕಣ್ಣೀರು ಹಾಕೊಂಡು ಕುತ್ಕತ್ತಾಳೆ, ಕಣ್ಣೀರು ತುಂಬ್ಕೊಬಿಡ್ತಾಳೆ ಹಂಗಂದಾಗ ಬೇಜಾರು ಮಾಡ್ಕೊಂಡು. ಏನು ಮಾಡಿಯಪ್ಪ ಏನು ಮಾಡಿಯೇ, ಅದು ಯಾವಾಗ ಕಣ್ಬಿಟ್ಟನ ದೇವರು ನೋಡಕ್ಕಾಯ್ತದ ಬಿಡು.
ಇರಲಿ ಸುಮ್ಕಿರವ, ಇರಲಿ ಸುಮ್ಕಿರು, ನಮ್ಗೊಂದು ಕಾಲ ಬರ್ತದೆ ಮಾತಾಡೋಕ್ಕಾಯ್ತದೆ, ಸುಮ್ಮನೀರು. ನಾನು ಅದಕ್ಕೆ ತಾನೇ ಅಕ್ಕೂ ನೋವಾಯ್ತದೆ ತಗ ಬಿಡು ಆಯ್ತೀನಿ ಮದುವೆ ಬೆಣ್ಣೆ ಅಂತ ಅಂದೆ ತಾನೇ, ನೀನೇ ತಾನೇ ಬೇಡವೇ ಬೇಡಕಂತ ಸುಮ್ಕಿಲ್ಲ ರಬಜ್ಜಿ ಅಂದಿದ್ದು.
ಹ್ಞೂ ಅವಳನ್ನೇ ತರಬೇಕಾಗಿತ್ತು, ಇನ್ಯಾರು ಬೇಡ ಅಂತ. ಅದೇ ನಾನು ಹೋಗ್ಬೇಕಾಗೋದು ಅಷ್ಟೇ ಮನೆ ಬಿಟ್ಟುಟು ಅಂತ ಉಟ್ರ ಬಜ್ಜಿ ಕುಟ್ಟೆ ನನ್ನ ಮಗಳಾಗಿರೋದಕ್ಕೂ ಅನ್ವಾ ಸತ್ತ ಕುಂತವಳೆ. ಬೇರೆದಾಗಿರೋ ಒಂದು ದಿವಸ ಇರಕಾಯ್ತಿತ್ತ ಲೋಪರ್ ಮುಂಡೆ ಮಕ್ಕಳು ತಾವು. ಇತ್ತ ಗಂಡ ಸರಿಲ್ಲ, ಇತ್ತಾಗ ನಾದ್ನೇ ಸರಿಲ್ಲ, ಇತ್ತಾಗ ಅತ್ತೆ ಸರಿಲ್ಲ, ಏನೋ ಮದುವೆ ಆಗ್ಬಿಟ್ಟಿವಿ ನೀವು ಅನ್ವಾ ಸತ್ಕೊಂಡು ಕುಂತವಳು ನನ್ನ ಮಗಳು ಮದುವೆ ಆಗಿವ್ನಿ ಅನ್ಬಿಟ್ಟು. ಅದು ಬಿಟ್ರೆ ಬೇರೆದಾಗಿರೋ ಸರಿಯಾಗಿರೋ ಸೇರ್ಕೊಂಡಿದ್ರೆ ಇಷ್ಟು ಸರಿಯಾದ ಕೆಲಸನೇ ಮಾಡೋರು. ಏನು ಮಾಡಿ ಸುಮ್ಕಿರು ವಿದ್ಯಿಲ್ದವತ್ತಿಗೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರೋದು, ಇಲ್ಲಾಂದ್ರೆ ಸರ್ ಸರಿಯಾಗಿ ಹೇಳ್ಬಿಡ್ತೀನಿ ಅವ್ರಿಗೆ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ಹೇಳೋನು ಸರಿಯಾಗಿ ಏನು ಮಾಡಿಯಪ್ಪ ಬಾಯಿ ಕೊಟ್ಟಾಕ್ತಂಗೆ ಆಗದೆ. ಇವತ್ತು ಹೆಣ್ಣು ಕೊಟ್ಬಿಟ್ಟು ಬೀದಿಲಿ ನಿಂತ್ಕೋಬೇಕಲ್ಲ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಕಿವ್ನಿ. ಕರ್ಕ ಬರೋದೇನು ದೊಡ್ಡ ವಿಷಯ ಅಲ್ಲ ಸರಿಯಾ? ಕರ್ಕ ಬಂದ್ರೆ ಅಕ್ಕಪಕ್ಕದಲ್ಲಿ ಹಾಡ್ಕತ್ತಾರೆ, ಗಂಡನ ಬಿಡ್ಸ್ಕೊಂಡು ಕರ್ಕ ಬಂದು ಇರ್ಸ್ಕೊಂಡ್ರು ಅಂತ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನಿವ್ನಿ. ಇಲ್ಲಾಂದ್ರೆ ಸರ್ ಸರಿಯಾಗಿ ಮಾತಾಡಿ ಹೆಂಗೆ ಮಾಡ್ಬೇಕಾಗಿತ್ತು ನನಗೂ ಗೊತ್ತಿತ್ತು ಮಾಡೋಕ್ಕೆ. ಏನು ಮಾಡಿಯೇ ವಿಧಿ ಇಲ್ದವತ್ತಿಗೆ ಬಾಯಿ ಮುಚ್ಕೊಂಡು ಸುಮ್ಮನಿವ್ನಿ. ಅವಳು ಬರೋ ಅಂತವಳು ಅಲ್ಲಕಂದ್ಬಿಡ್ಲ ಬರೋಕಿಲ್ಲ, ನಾನು ಕರೀನಿಲ್ವಾ ಬೋವ ಬಾ ಮಕ್ಳಿಲ್ಲ ಏನಿಲ್ಲ ಇವ್ರ ಜೀತ ಮಾಡ್ಕೊಂಡಿದ್ದೀಯಾ ಅಂತ ಕರ್ದಿದ್ಕೆ ಏನೋ ಬಿಡವ ನಾನು ಹಣೆ ಬರಿದ್ದಂಗೆ ಆಲಿ ಗಂಡನ ಬಿಟ್ಟು ಬಂದೆ ಅಂತ ನಿಮ್ಗೂ ನನ್ನ ಮತ್ತೆ ದೂರ್ಸಕ್ಕಿಲ್ಲ ನಾನು, ಹೆಂಗೋ ವನವಾಸ ಹತ್ಕೊಂಡಿರ್ತೀನಿ ಅಂತ ಅಂದ್ ನನ್ನ ಮಗಳು. ಏನೋ ಭಗವಂತ ಕಂಡುಬಿಟ್ಟಾಗ ಆಲಿ ಬಿಡು, ನಾವೇನು ಮಾಡೋಕ್ಕಾಗಿಲ್ಲ. ಅನ್ನನೂ ಇಕ್ಬೋದು ಅಣ್ಣಲು ಬರೋಕ್ಕಾಗದ ಬಿಡಪ್ಪ, ಏನು ಮಾಡೋಕ್ಕಾಗಿಲ್ಲ. ಇಲ್ಲಾಂದ್ರೆ ಅವ್ರಿಗೆ ಯಾವ ಕೆಲಸ ಮಾಡಿಬಿಟ್ಟು ಸರಿಯಾದ ಕೆಲಸವ ಬರೋನು. ಅವಳು ಒಂದು ಮಾತಿಗೆ ನಾನು ಎಲ್ಲ ಕಚ್ಕೊಂಡು ಸುಮ್ಮನೆ.
ಅದಕ್ಕೆ ನಾನು ಹೇಳೈತಿತ್ತಿರ ಅವಳು ಹೆಂಗೆ ಅಂದಿದ್ಲು ಜಯಲಕ್ಷ್ಮಿನೇ ಹೇಳ್ಬೇಡಿ ಅತ್ತೆಗೆ ಅಂತ, ನೀ ನಿಂಗೆ ಗೊತ್ತಾರ ಬೇಜಾರಾಯ್ತಿದಿ ಅಂತ. ಇನ್ನು ನೋಡಿ ನೀನೇ ಕೆಣ್ಕಿ ಕೆಣ್ಕಿ ಕೇಳ್ದಂಗೆ ಆಯ್ತು ಈಗ.
ಅಯ್ಯೋ ನನಗೇನು ಗೊತ್ತಿಲ್ಲ ಮಗ, ನನಗೂ ಗೊತ್ತು ಕಣ್ ಸುಮ್ಕಿರಪ್ಪ, ಬುದ್ಧಿರ ನಾನು ಕಂಡಿವ್ನಿ ಕಣ್ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.